ನಿನ್ನ ಪಾದಾರವಿಂದಗಳಿಗೆ ಈ ಕಲಿದೇವನ ವಂದನೆ.
ನಿನಗೆ ಮಂಗಳವಾಗಲಿ.
ಓ ಯೋಗೇಶ್ವರ, ನೀ ನಿರ್ಮಿಸುತ್ತಿರುವ ಯುಗಾಂತರದಲ್ಲಿ ಪೃಥ್ವಿಯನ್ನೇ ಮೇಲೊತ್ತಿ ಬಂದೆ ಪಾತಾಳ ಕತ್ತಲ್ ಗಪ್ಪದೊಳಗಿಂದ.
ಓ ಕಲಿಪುರುಷ, ಪಾತಾಳ ಕತ್ತಲ್ ಗಪ್ಪದೊಳಗಿಂದ ಬಂದರೂ ಸಹ ನಿನ್ನ ಮೈಬಣ್ಣ ಬಂಗಾರದ ಬಣ್ಣದಂತಿದೆಯಲ್ಲ.
<laughs> ಏನು ಅರಿಯದವರಂತೆ ಕೇಳ್ತಿರುವಿರಾ? ಹಾಗಾದರೆ ಕೇಳ್ತಿರುವಿರಿ ಎಂದ ಮೇಲೆ ಹೇಳಲೇಬೇಕಲ್ಲವೇ? ಕೇಳು ಕಮಲಾಕ್ಷ, ಪಾತಾಳ ಕತ್ತಲ್ ಗಪ್ಪದಿಂದ ಹೊರ ಬರುವಾಗ ನನ್ನ ಮೈ ಬಣ್ಣ ಕಪ್ಪಾಗೇ ಇತ್ತು. ಅದನ್ನೆಲ್ಲ ಉತ್ತರೆ ಎದೆಗೆರಿಸಿ ಕೆಂಪು ಬಣ್ಣದವನಾದ.
ಅದೆಲ್ಲ ಉತ್ತರ ಎದೆಯಿಂದ ಹರಿಹರಿದು ಸೃಷ್ಟಿ ರಸದೊಳು ಸೇರಿತು ನಿನ್ನ ಮೈಗಪ್ಪೆಲ್ಲ.
ಹಾಗಾದರೆ ನನ್ನ ಆಳ್ವಿಕೆಯಲ್ಲಿ ಕತ್ತಲೆಯೇ?
ಕಳೆದ ಮೂರು ಯುಗಗಳು ಕಾಣದ ಬೆಳಕು, ಬೆಳಕೇ ಬೆಳಕು ನಿನ್ನ ಆಳ್ವಿಕೆಯಲ್ಲಿ.
ಅದೇನದು ಬಿತ್ತರಿಸಿ ಬೆಸೆಸು ಬಿಂದು ಮಾಧವನೇ?
ಮೂರು ಲೋಕದಲ್ಲಿಯೂ ಮೂಡದಿಹ ಮಹಾ ಮೇಧಾವಿಗಳು ಬಲಶಾಲಿಗಳು ಹುಟ್ಟಿ ಬರುವರು ನಿನ್ನ ಆಳ್ವಿಕೆಯಲ್ಲಿ. ಪಂಚಮಹಾಭೂತಗಳಿಗೆ ಪೂಜೆ ಕಟ್ಟಿತು ಮಾನವ ಸಮಾಜ. ಆದರೆ ಆ ಪಂಚಮಹಾಭೂತಗಳನ್ನೇ ತುಡಿಸಿಕೊಳ್ಳುವುದು ಈ ಮಾನವ ಸಮಾಜ ನಿನ್ನ ಆಳ್ವಿಕೆಯಲ್ಲಿ. ಓ ಕಲಿದೇವ, ಆಕಾಶದಲ್ಲಿ ಹಾರಾಡುವ ವಿಮಾನಗಳನ್ನು ಕಂಡು ಗರುಡ ಗಾಬರಿಯಾಗುವನು. ಬಲ್ಲಿದ ಎತ್ತುಗಳಿಲ್ಲದ ಒತ್ತರದ ಲೋಡುವ ಬಂಡಿಗಳನ್ನು ಕಂಡು ಆ ನಂದಿಗೆ ದಂಗು ಬಡಿಯುವುದು. ಕಲ್ಲು ಕಬ್ಬಿಣವ ಹೆಪ್ಪುಗಟ್ಟಿಸಿ ಕಟ್ಟಿದ ಸೇತುವೆಗಳ, ಸ್ವರ್ಗೀಯ ಸೌಂದರ್ಯದಲ್ಲಿರುವ ಸೌಧಗಳ, ಬಂಡೆಗಳನ್ನು ಕೊರೆದು ನಿರ್ಮಿಸಿದ ಮೇಣ್ ಬಸದಿಗಳ ಮತ್ತು ಶಿಲಾಗೋಪುರಗಳನ್ನು ಕಂಡು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುವನು ಆ ವಿಶ್ವಕರ್ಮನು. ನಿಮಿ ನಿಮಿಷಕ್ಕೆ ನಿರ್ಮಾಣವಾಗುವ ಪಟ್ಟೆಗಳನ್ನು ರಾಶಿ ರಾಶಿಯಾಗಿ ಒಟ್ಟುವುದನ್ನು ಕಂಡು ದಿಗ್ಮೂಢನಾಗುವನು ದೇವಾಂಗಮುನಿ. ಈ ಬಿತ್ತರದ ಭೂಮಿ ಸಾಲದು ನಿನ್ನವರ ವ್ಯವಹಾರ ಕುಶಲತೆಗೆ. ಮಂಗಳ ಲೋಕದವರೊಡನೆ ವ್ಯವಹಾರ ನಡೆಸುವರು. ಹೆಚ್ಚೇನು ಹೇಳಲಿವೋ ಕಲಿರಾಯನೇ? ಸರ್ವಾಂಗ ಸುಂದರವಾಗಿ ಸೃಷ್ಟಿಯಾಗಿರುವ ಈ ಭೂಲೋಕವನ್ನು ಕಂಡು ಕೈಲಾಸ ವೈಕುಂಠಗಳನ್ನೇ ಪುನರ್ನಿರ್ಮಾಣ ಮಾಡಬೇಕೆಂಬ ಮನಸ್ಸುಂಟಾಗುವುದು ಆ ಹರಿಹರರಿಗೆ.
ತ್ರೇತ ಕೃತ ದ್ವಾಪಾರಯುಗಗಳಲ್ಲಿಯೂ ನಾನೇ ಧನ್ಯಾತ್ಮನೇ.
ಹೌದು, ಆದರೆ
ಮತ್ತೇನು ಸುರು ಮುರಾರಿ?
ಬೇಕಾದಂತಹ ಬಟ್ಟೆಗಳನ್ನು ದಿನಕ್ಕೊಮ್ಮೆ ಬದಲಿಸಿ ತೊಟ್ಟಿ ಕಾಲ ಕಳೆಯುವರಿಲ್ಲಿ. ಆದರೆ ತುಂಡು ಬಟ್ಟೆ ಸಿಕ್ಕದು ಬಡವನ ಮೈಗೆ. ಇಂದ್ರನ ಅರಮನೆಯನ್ನೇ ನಾಚಿಸುವ ಹಿರೇಮನೆಗಳು ಹುಟ್ಟಿಕೊಂಡರು ಗುಡಿಸಲಿನಲ್ಲಿ ಕಾಲ ಕಳೆಯುವುದು ಬಡ ಜನತೆ. ಎಣ್ಣೆ ಇಲ್ಲದ ದೀಪ ಉರಿಸಿ ಮನೆ ಮನೆಗೆ ಎಣ್ಣೆ ಇಲ್ಲದ ದೀಪ ಉರಿಸಿದರು ಬಡತನದೊಡಲಿಗೆ ತೊಟ್ಟು ತೈಲವಿಲ್ಲ. ಓ ಕಲಿಪುರುಷ, ಒಟ್ಟಾರೆ ಬಲ್ಲವರ, ವಿಜ್ಞಾನಿಗಳ ಮತ್ತು ಸಿರಿವಂತರ ಕೈಯಲ್ಲಿ ಈ ಭೂಗೋಲಕ ಒಡಕಗೋಲಕ.
ಹಾಗಾದರೆ ನಾನೇ ನರಪೇತು ನರಜಂತು.
ನರಪೇತು ನೀನಲ್ಲ, ನರಪೇತು ನೀನಲ್ಲ, ನರೋತ್ತಮನೇ ನೀನು, ಧನ್ಯಾತ್ಮನು ನೀನು. ಶತ ಶತ ಶತಮಾನಗಳೆಂಬ ಸೋಪಾನಗಳನ್ನೇಳಿ ಭವಿತವ್ಯದ ನೆತ್ತಿಯೊಳು ನಿಂತು ನೋಡಿದರೆ ಕಣ್ಣಿಗೆ ಕಾಣುವುದು ಈ ಭೂಲೋಕ. ಆ ಅದೊಂದು ಸ್ವರ್ಣ ಲೋಕವಾಗಿದೆ. ಅದು ತಾನೇ ಸಕಲ ಮತ ಸಮನ್ವಯದ ಸಮಸ್ತ ಸಮತತ್ವದ ಅಮೃತ ಲೋಕ, ಶಾಂತಿ ಸತ್ಯಗಳ ಸ್ವರ್ಣಲೋಕ ಈ ಭೂಲೋಕ. ಈ ಭೂಲೋಕ ಗಾಯನಕ್ಕಿದು ಗಂಧರ್ವಲೋಕ, ಕಲೆಗಿದು ಕಿಂಪುರುಷ ಲೋಕ. ಹೆಚ್ಚೇನು ಹೇಳಲಿವೋ ಕಲಿರಾಯನೇ, ಮಾನವ ಚೇತನದಲ್ಲಿ ಮಹೇಶತ್ವವನ್ನು ಕಾಣುವ ರುಜು ದೃಷ್ಟಿ ಬರುವುದು ಜಗತ್ತಿಗೆ ನಿನ್ನಾಳಿಕೆಯಲ್ಲಿ.
ಕಲ್ಯಾಣ ಪ್ರಭುವೆ, ನಾನಿನ್ನು ಬಲ್ಲೆ.
ನಿನಗೆ ಮಂಗಳವಾಗಲಿ. ಕಲಿಯುಗ ಪ್ರತಿಭೆಯೊಳು ನೋಡೆ, ಕಲಿಯುಗ ಪ್ರತಿಭೆಯೊಳು ನೋಡೆ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ, ವಿವಿಧ ಜ್ಞಾನ ಗುಣ ವಿಕಾಸ ನೋಡೆ, ಕಲಿಯುಗ ಪ್ರತಿಭೆಯೊಳು ನೋಡೆ, ಕಲಿಯುಗ ಪ್ರತಿಭೆಯೊಳು ನೋಡೆ. ಶಾಂತಿಯ ಗಾತೆ ಮರಣ ಕೂಟೆ, ಶಾಂತಿಯ ಗಾತೆ, ಶಾಂತಿಯ ಗಾತೆ, ಶಾಂತಿಯ ಗಾತೆ ಮರಣ ಕೂಟೆ, ದಿವ್ಯ ಶಕ್ತಿದ ತುಂಬಿದ ದೇಹವ, ದಿವ್ಯ ಶಕ್ತಿದ ತುಂಬಿದ ದೇಹವ, ಕಲಿಯುಗ ಪ್ರತಿಭೆಯೊಳು ನೋಡೆ, ಕಲಿಯುಗ ಪ್ರತಿಭೆಯೊಳು ನೋಡೆ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ನೋಡೆ ಪೂರ್ಣತೆಯ ವಿಶ್ವರಚನೆಯ, ವಿವಿಧ ಕಾಲ ಗುಣ ವಿಕಾಸ ನೋಡೆ, ವಿವಿಧ ಕಾಲ ಗುಣ ವಿಕಾಸ ನೋಡೆ, ಕಲಿಯುಗ ಪ್ರತಿಭೆಯೊಳು ನೋಡೆ, ಕಲಿಯುಗ ಪ್ರತಿಭೆಯೊಳು ಪ್ರತಿಭೆಯೊಳು ಪ್ರತಿಭೆಯೊಳು.